ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಅನ್ನಕ್ಕೆ ಆಗಲಿ ಅಥವಾ ಊಟಕ್ಕೆ ಸೈಡಿಶ್ ಆಗಿ ತಿನ್ನುವಂಥ ಬಾಳೆಕಾಯಿ ಚಾಟ್ ನಿಮ್ಮೊಂದಿಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಬಾಳೆಕಾಯಿ ಚಾಟ್ ಫ್ರೈ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿರಿ, ಮೊದಲಿಗೆ ಈ ರೀತಿ ಒಂದೆರಡು ಬಾಳೆಕಾಯಿ ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಸ್ಲೈಸಸ್ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ತಿಳುವಾನೇ ಇರಬಾರ್ದು, ದಪ್ಪನೇ ಇರಬಾರ್ದು, ಮೀಡಿಯಮಲ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಮತ್ತು ಇದಕ್ಕೆ ನಾನು ಮಸಾಲೆಗೆ ರವೆ ತೊಗೊಂಡಿದ್ದೀನಿ ಒಂದೆರಡು ಕಪ್ ಆಗೋಷ್ಟು, ಉಪ್ಪು, ಜಿಂಜರ್ ಪೇಸ್ಟ್ ತೊಗೊಂಡಿದ್ದೀನಿ, ಗರಂ ಮಸಾಲ, ಧನಿಯಾ ಪುಡಿ, ಅರ್ಶಿಣ ಪುಡಿ ಮತ್ತು ಜೀರಿಗೆ ಪುಡಿ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಇವೆಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ನಾವಿವಾಗ ಯಾವ ರೀತಿ ಇವಾಗ ಮೇನಕ್ಕೆ ನಾವು ಫ್ರೈ ಮಾಡೋಕ್ಕೆ ಹಚ್ಕೊತೀವಲ್ಲ, ಆ ರೀತಿ ಚೆನ್ನಾಗಿ ಇದಕ್ಕೆ ಕೋಟಿಂಗ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಇದನ್ನೆಲ್ಲನೂ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿ ಬರ್ತೈತಿ. ಬೇಕಂದರೆ ನೀವು ಕೂಡ ಖಂಡಿತ ಟ್ರೈ ಮಾಡಿರಿ. ಅನ್ನಕ್ಕಂತೂ ಸೈಡಿಸಾಗಿ ಅಂತೂ ತುಂಬ ಚೆನ್ನಾಗಿರ್ತೈತಿ. ಮತ್ತು ಇದನ್ನೇನಾದ್ರೂ ನೀವು ಹಂಗೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ರೀತಿಯೂ ತಿನ್ಬೋದು, ಅದಕ್ಕೂ ತುಂಬ ಚೆನ್ನಾಗಿರ್ತೈತಿ ಸ್ನೇಹಿತರೆ. ಮನೆಯಲ್ಲಿ ಏನಾದರೂ ಈ ರೀತಿ ಬಾಳೆಕಾಯಿ ಇತ್ತಂದ್ರೆ ನೀವು ಮಾಡಿರಿ, ಮತ್ತು ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಇದಕ್ಕೆ ಇವಾಗ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ನೀರು ಸೇರಿಸ್ಕೊಂಡು ಸ್ವಲ್ಪ ಕೋಟಿಂಗು ದಪ್ಪನೇ ಇರಬೇಕು. ಚೆನ್ನಾಗಿ ಇದನ್ನ ನಾವು ಕಲಸ್ಕೋಬೇಕಾಗುತ್ತೆ. ಕಲಸ್ಕೊಂಡು ಇದನ್ನು ನಾವೊಂದು 2ರಿಂದ 3 ನಿಮಿಷ ನೆನೆಯಕ್ಕೆ ಬಿಡಬೇಕು. ರವೆ ಅನ್ನೋದು ಒಂದು ಸ್ವಲ್ಪ ಚೆನ್ನಾಗಿ ಇದಕ್ಕೆ ಹೊಂದ್ಕೋಬೇಕಲ್ಲ, ಹಾಗಾಗಿ ರವೆ ಚೆನ್ನಾಗಿ ನೆನಿಬೇಕು. ನೆನೆದ ಮೇಲೆ ಈ ರೀತಿ ಒಂದು ಸ್ವಲ್ಪ ಇದನ್ನ ಬಾಳೆಕಾಯಿನ ಒಂದೊಂದಾಗಿ ಇದರಲ್ಲಿ ಮಸಾಲೆಯಲ್ಲಿ ಕೋಟಿಂಗ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರಂತೂ ತುಂಬ ಮಸ್ತಾಗಿರ್ತೈತಿ. ಖಂಡಿತ ನಿಮಗೂ ಈ ಒಂದು ಮೆಥಡ್ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. 5-5 ನಿಮಿಷದಲ್ಲಿ ಈ ಒಂದು ರೆಸಿಪಿನ ನೀವು ಮಾಡ್ಬೋದು. ನೋಡಿರಿ, ಎಲ್ಲದಕ್ಕೂ ಈ ರೀತಿ ಕೋಟಿಂಗ್ ಮಾಡ್ಕೋಬೇಕಾಗುತ್ತೆ. ರವೆ ಒಂದು ಸ್ವಲ್ಪ ದಪ್ಪನೇ ಐತೆ, ತಿಳುವ ರವೆ ಇದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಮತ್ತು ಈ ಒಂದು ರೆಸಿಪಿಯನ್ನು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಾವು ಹೇಗೆ ಫಿಶ್ ಫ್ರೈ ಮಾಡಿರ್ತೀವಲ್ಲ, ಅದೇ ಒಂದು ರುಚಿ ಬರ್ತೈತಿ. ನಿಮಗೇನಾದರೂ ಕೆಲವೊಬ್ಬರು ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ ಅಂಥವ್ರಿಗೆ ಈ ರೀತಿ ನಾವು ಮಾಡಿಕೊಡೋದ್ರಿಂದ ಅವ್ರಿಗೂ ತುಂಬ ಇಷ್ಟ ಅನಿಸುತ್ತೆ ಅಂತೀನಿ. ನೋಡಿರಿ, ಒಂದು ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಎಲ್ಲದಕ್ಕೂ ಕೋಟಿಂಗ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ತವೆ ಚೆನ್ನಾಗಿ ಕಾಯಬೇಕು. ಕಾದ್ಮೇಲೆ ಅದಕ್ಕೆ ಎಣ್ಣೆನ ಸವರ್ಕೊಂಡು ಎಲ್ಲನೂ ಒಂದೊಂದಾಗಿ ಬಿಡಿ ಬಿಡಿಯಾಗಿ ಇವನ್ನ ನಾವು ಹುರ್ಕೋಬೇಕಾಗತ್ತೆ ರೀ. ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತವೆ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಮತ್ತು ಈ ಒಂದು ಬಾಳೆಕಾಯಿ ನಾವು ಫ್ರೈ ಮಾಡ್ತಿರ್ತೀವಲ್ಲ, ಲೋ ಫ್ಲೇಮಲ್ಲಿ ಇಟ್ಟೆ ನಾವು ಫ್ರೈ ಮಾಡಬೇಕು. ಯಾಕಂದ್ರೆ ಹೈ ಇಟ್ಟರೆ ಮೇಲ್ಗಡೆ ಮಸಾಲೆ ಎಲ್ಲ ಸೀದ್ಬಿಡ್ತೈತಿ ಮತ್ತು ರುಚಿನೂ ಬರೋದಿಲ್ಲ. ಹಾಗಾಗಿ ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಪೇಷನ್ಸ್ ಕೊಟ್ಟು ಬೇಯಿಸಿದ್ರೆ ಭಾಳ ಮಸ್ತಾಗಿ ಬರ್ತವೆ. ಖಂಡಿತ ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆದ್ರೆ ಇಂದ ನಿಮ್ಮ ಮನೆಯಲ್ಲಿ ಮಾಡಿರಿ. ನೋಡಿರಿ, ಎಲ್ಲನೂ ನಾ ಈ ರೀತಿ ಅವನ್ನ ಮಸಾಲೆ ಹಚ್ಕೊಂಡಿರೋಂಥ ಬಾಳೆಕಾಯಿನ ಈ ರೀತಿ ಇದನ್ನ ಹಚ್ ಇಟ್ಟು ಫ್ರೈ ಮಾಡ್ತಾಯಿದ್ದೀನಿ.
ನೋಡಿರಿ, ಒಂದೊಂದಾಗಿ ಎಲ್ಲನೂ ಹಾಕ್ಕೊಂಡಿದ್ದಾಯಿತು. ಮತ್ತು ಇವಾಗ ಒಂದು ಸ್ವಲ್ಪ ಎಣ್ಣೆ ಮೇಲ್ಗಡೆನೂ ಹಾಕ್ಕೊತಾ ಇದ್ದೀನಿ. ತಳ ಹಿಡಿಬಾರ್ದು, ಯಾಕಂದರೆ ರವೆ ಹಾಕಿರ್ತೀವಲ್ಲ, ತಳ ಹಿಡಿಯೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಎಣ್ಣೆ ಹಾಕಿದರೆ ತುಂಬ ಚೆನ್ನಾಗಿ ಬರ್ತೈತಿ. ನೋಡಿರಿ, ಒಂದು ಸೈಡು ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ನೋಡಿರಿ, ಈ ರೀತಿ ಎಲ್ಲ ಕಡೆಯೂ ನಾವು ಕೋಟಿಂಗ್ ಬರಂಗೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ರಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾವು ಮಾಡುವ ಇನ್ನಷ್ಟು ಹೊಸ ಹೊಸ ರೆಸಿಪಿ ನೀವೇನು ಮೊದಲು ನೋಡ್ಬೋದು. ನೋಡಿರಿ, ಈ ಒಂದು ರೆಸಿಪಿ ತಯಾರಾತು. ಕೇವಲ ಒಂದು ಎರಡೆರಡು ಬಾಳೆಕಾಯಿ ಇದ್ದರೆ ಮನೆ ಮಂದಿ ಎಲ್ಲ ತಿನ್ಬೋದು. ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗೋಣ ಹೊಸ ರೆಸಿಪಿ ಹೊಸ ಮಾಹಿತಿಯೊಂದಿಗೆ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.